ತುಂತುರು ಮಳೆಗೆ ಬಿಸಿ ಬಿಸಿ ಬಜ್ಜಿ ಹೊರ್ಗಡೆ ತುಂಬ ಮಳೆ ಬರ್ತಾಯಿತ್ತು ಅದಕ್ಕೋಸ್ಕರ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡು ಒಂದು ಬೋಲ್ಗೆ ಒಂದು ಲೋಟ ನೀರು ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅರ್ಧ ಸ್ಪೂನು ಓಮ್ ಕಾಳು ಚಿಟಿಕೆ ಸೋಡಾ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕರಗಿಸ್ಬಿಟ್ಟು ಮತ್ತು ಅದಕ್ಕೆ ಕಡಲೆ ಹಿಟ್ಟು ಬೆರೆಸ್ಕೊಳ್ತಾ ಇದ್ದೀವಿ ಬೆರೆಸ್ಕೊಂಡು ನೋಡಿ ನೋಡಿ ಎಷ್ಟು ಬೇಕೋ ಅದಕ್ಕೆ ಎಷ್ಟು ನೀರು ಹಾಕಿದ್ದೀವೋ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ ಮನೆಯವರು ಭಟ್ರಾಗಿರೋದ್ರಿಂದ ತುಂಬಾ ಚೆನ್ನಾಗಿ ಅಡಿಗೆ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾರೆ ಅದಕ್ಕೋಸ್ಕರ ಇವತ್ತು ನಮ್ಗೆ ಬಜ್ಜಿ ಮಾಡ್ಕೊಡ್ತಿದಾರೆ ನೋಡಿ ಚೆನ್ನಾಗಿ ಕಲಿಸ್ಬೇಕು ನೋಡಿ ಕಲಿಸ್ತಿದ್ದಾರೆ ನೋಡಿ ಇವಾಗ ಕಡಲೆ ಕಡ್ಲೈಟ್ ಕಲಿಸ್ಕೋಬೇಕು ಬೇಕಾದ್ರೆ ಇದಕ್ಕೆ ಹಿಂಗು ಹಾಕೋಬೋದು ಬೇಕಾದ್ರೆ ಬಿಸಿ ಎಣ್ಣೆ ಇರುತ್ತಲ್ಲ ಅದನ್ನು ಮಿಕ್ಸ್ ಮಾಡ್ಕೊಬೋದು ಇವರೇನು ಮಿಕ್ಸ್ ಮಾಡಲಿಲ್ಲ ಅರ್ಜೆಂಟು ಅಂದ್ಬಿಟ್ಟು ಹಿಂಗೂ ಹಾಕಲಿಲ್ಲ ಬಿಸಿ ಎಣ್ಣೆನೂ ಹಾಕಲಿಲ್ಲ ಇದ್ರ ಜೊತೆಗೆ ಬಜ್ಜಿ ಮೆಣ್ಸಿನ್ಕಾಯಿ ಖಾರದ್ದು ತಂದಿದ್ದರು ಇವಾಗ ನೋಡಿ ಅದನ್ನು ಇಟ್ಟಿದ್ದೀವಿ ಎಣ್ಣೆ ಇದೆ ಈಗ ಮೆಣಸಿನ್ಕಾಯಿನ ಸೀಳ್ಕೊಳ್ತಾ ಇದ್ದಾರೆ ಮುಂದಗಡೆ ಇರೋ ತೊಟ್ಟು ತೆಗೆದ್ಬಿಟ್ಟು ನೀಟಾಗಿ ಹೊಟ್ಟೆ ಭಾಗ ಸೀಳ್ತಾ ಇದ್ದಾರೆ ಸೀಳಿ ಬಜ್ಜಿ ಹಾಕಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಹೊಟ್ಟೆ ಭಾಗ ಚೆನ್ನಾಗಿ ಸೀಳಿ ಬೇಕಾದರೆ ಸಿಂಗಲ್ ಆದರೂ ಹಾಕ್ಬೋದು ಇವರು ಬಟ್ಟೆ ಸೀಳಿದ ಹಾಗೆ ಇಟ್ಟಿರ್ತಾರಲ್ಲ ಅದನ್ನೇ ಹಾಕ್ತಾರೆ ನೋಡಿ ಈಗ ಸೀಳಿ ರೆಡಿ ಮಾಡಿ ಇಟ್ಕೋಬೇಕು ರೆಡಿ ಮಾಡಿಕೊಂಡು ಈಗ ಎಣ್ಣೆ ಕಾದಿದೆ ನೋಡಿ ಒಂದೊಂದೇ ಎಣ್ಣೆಗ ಮೆಣಸಿನ್ಕಾಯಿನ ಕಡಲೆ ಹಿಟ್ಟಲ್ಲಿ ಅದ್ದಿ ಅದ್ದಿ ರೆಡಿ ಮಾಡ್ಕೊಳ್ತಿದ್ದಾರೆ ಈಗ ಮೆಣಸಿನ್ಕಾಯಿ ಬಜ್ಜಿ ಹಾಕೋಕ್ಕೆ ರೆಡಿ ಮಾಡಿದ್ದು ರೆಡಿಯಾಗಿದೆ ಉಪ್ಪಿಟ್ಟು ರೆಡಿಯಾಗಿದೆ ನೋಡಿ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದರು ಹೊರ್ಗಡೆ ಹೊರ್ಗಡೆ ಮಳೆ ಬೇರೆ ಉಯ್ತಾ ಇತ್ತಲ್ಲ ಅದಕ್ಕೋಸ್ಕರ ಅವರೇ ತರಕಾರಿ ಉಪ್ಪಿಟ್ಟು ಮಾಡಿದರು ತರಕಾರಿ ಉಪ್ಪಿಟ್ಟು ಜೊತೆ ಬಿಸಿ ಬಿಸಿ ಬಜ್ಜಿ ಹಾಕ್ತಿದ್ದಾರೆ ಸ್ನೇಹಿತರೆ ಇವತ್ತೇ ನಾನು ಅಡುಗೆದು ವಾಯ್ಸ್ ಪವರ್ ಕೊಡ್ತಾ ಇರೋದು ಏನಾದರೂ ನಾನು ವಾಯ್ಸ್ ಓವರಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಏನಾದರೂ ಇದ್ದರೆ ಕಮೆಂಟಲ್ಲಿ ಹಾಕಿ ನಾನು ಮುಂದಿನ ಸರ್ತಿ ಸರ್ ಮಾಡ್ಕೊಳ್ತೀನಿ ನೋಡಿ ಬಜ್ಜಿ ತಯಾರಾಗಿದೆ ಉಪ್ಪಿಟ್ಟು ತಯಾರಾಗಿದೆ ನೋಡಿ ಸ್ನೇಹಿತರೆ ಉಪ್ಪಿಟ್ಟು ಬಜ್ಜಿ ರೆಡಿಯಾಗಿದ್ದೆ ದಯವಿಟ್ಟು ಉಮಿ ಲೈಫ್ ಸ್ಟೈಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡಿ ಲೈಕ್ ಮಾಡಿ ಏನಾದರೂ ತಪ್ಪಿದರೆ ಕ್ಷಮಿಸಿ